ಎಸ್ ನೋಡಿ, ಜಿಲ್ಲಾ ಕಾರಾಗೃಹದ ಮುಂದೆ ಬಿಲ್ಡಪ್ ರೀಲ್ಸ್ ಮಾಡಿದ್ದಾರಂತೆ. ಇದೀಗ ಬಿಲ್ಡಪ್ ರೀಲ್ಸ್ ಮಾಡಿದ್ದಕ್ಕೆ FIR ಕೂಡ ದಾಖಲಾಗಿದೆ. Rowdy sheeter Abdul and gang ವಿರುದ್ಧ FIR ದಾಖಲಾಗಿದೆ.
ಗದಗ ಜಿಲ್ಲಾ ಕಾರಾಗೃಹದ ಮುಂದೆ ರೀಲ್ಸ್ ಮಾಡಿದಂಥ ರೌಡಿ ಶೀಟರ್ಗಳು. ಲಕ್ಷ್ಮೇಶ್ವರ ಪಟ್ಟಣದ ರೌಡಿ ಶೀಟರ್ ಮತ್ತು ಗ್ಯಾಂಗ್ನಿಂದ ಉದ್ರಿ ರೀಲ್ಸ್ ವೈರಲ್ ಬೆನ್ನಲ್ಲೇ ರೌಡಿ ಶೀಟರ್ ವಿರುದ್ಧ FIR ದಾಖಲು. ಜಿಲ್ಲಾ ಕಾರಾಗೃಹ ಅಕ್ರಮ ಪ್ರವೇಶ ಮಾಡಿದ್ದಕ್ಕೆ ದಂಡಂ ದಶಗುಣಂ. ಕಾರಾಗೃಹ ಅಧೀಕ್ಷಕರ ದೂರಿನ ಹಿನ್ನೆಲೆ FIR ಆಗಿದೆ. ಎಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ. ಅಬ್ದುಲ್ ಆಡೂರ್ ಮತ್ತು ವಿಡಿಯೋದಲ್ಲಿದ್ದ ನಾಲ್ವರ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಈಗ ಕಾರಾಗೃಹದ ಮುಂದೆ ಇವರು ಇಲ್ಲದೆ ಇರೋದನ್ನೆಲ್ಲ ಮಾಡಿಕೊಂಡು ರೀಲ್ಸ್ ಮಾಡೋದಂತೆ, ಬಿಲ್ಡಪ್ ರೀಲ್ಸ್. ಯಾವ ಥರ ಬಿಲ್ಡಪ್ ರೀಲ್ಸ್ ಅದು? ಓ, ನಾನು ಜೈಲು ಮುಂದೆ ಇದ್ದೀನಿ ಅಂತನಾ? ಅಬ್ಬಬ್ಬ,
ಒಂದು ಗ್ಯಾಂಗ್ ಜೊತೆ ನಡ್ಕೊಂಡು ಬರ್ತಾ ಇರೋದು.
30 ರೂಪಾಯಿಂದು ಕನ್ನಡಕ ತಗೊಂಬಿಡೋದು, 100 ರೂಪಾಯಿಂದ ಕಟಿಂಗ್ ಮಾಡಿಸ್ಕೊಂಬಿಡೋದು, ಆಯಿತಾ?
ಹ್ಮ್ ಹ್ಮ್
150 ರೂಪಾಯಿಂದ ಶರ್ಟು, 150 ರೂಪಾಯಿಂದ ಹೂವಿನ ಹಾರ ಹಾಕೊಂಬಿಡೋದು, ಜೈಲಿನ ಮುಂದೆ ಹೋಗೋದು, ನಾನು ದಾದಾ, ನಾನು ಯಾರು ಗೊತ್ತಾ, ನನ್ನ ಸ್ಟೈಲ್ ಗೊತ್ತಾ ಅಂತ.
ಹ್ಮ್
ಈ ಕಿಚ್ಚ ಸುದೀಪ್ ಒಂದು ಹಾಡು ಬಂದೈತಲ್ಲ ಮಾರ್ಕ್ ಮೂವಿದು, ನೋಡಿ ಅಲ್ಲಿ.
ಹ್ಮ್ ನೋಡಿ ನೋಡಿ, ಅದೇ ಹೇಳಿದ್ದು, ಅವ್ರ ಗ್ಯಾಂಗ್ ಜೊತೆ ನಡ್ಕೊಂಡು ಬರೋದು ಆ ಥರ,
ಹಾಂ, ಓ, ಇವ್ರು ಮಾವನ ಮನೆಯಿಂದ ಬರ್ತಾವನ ಹೆಂಗೆ ಇವನು? ಹಾಂ, ಓ, ಅವನೊಬ್ಬ ಚಡ್ಡಿ, 100 ರೂಪಾಯಿನ ಶೂಸು, ಇನ್ನು 150 ರೂಪಾಯಿನ ಟೀ ಶರ್ಟ್ ಹಾಕೊಂಡು ಇವನು ದೊಡ್ಡ ರೌಡಿ.
ಅದೇ ಫೀಲಲ್ಲಿ ಇರ್ಬೇಕು ಮೇ ಬಿ. ಹ್ಮ್ ಹ್ಮ್
ರಿಲೀಸ್ ಆಗಿ ಬತ್ತವನೆ ಭೀಮಾ.
ಹ್ಮ್ ಅಲ್ಲ, ರಿಲೀಸ್ ಆಲ್ರೆಡಿ ಏನ್ ಗೊತ್ತಾ, ಇವನ್ ಮೇಲೆ ಕೇಸ್ ಇತ್ತಂತೆ, ರಿಲೀಸ್ ಆಗಿದ್ದಾನೆ ಇವನು.
ಭೀಮಾ ಸಿನಿಮಾದಲ್ಲೆಲ್ಲ, ಸಲಗ ಫಿಲಮಲ್ಲೆಲ್ಲ ಇದೆಯಲ್ಲ. ಹ್ಞೂ ಹ್ಞೂ ಹಾಂ
ರಿಲೀಸ್ ಆದ್ಮೇಲೆ ಏನೋ ಒಂದ್ ಕೇಸ್ ಇತ್ತು, ಅದಾದ್ಮೇಲೆ ಸ್ವಲ್ಪ ದಿನ ಜೈಲಲ್ಲಿ ಇರ್ತಾನೆ, ಆಮೇಲೆ ರಿಲೀಸ್ ಆಗ್ತಾನೆ.
ಹ್ಞೂ
ರಿಲೀಸ್ ಆದ್ಮೇಲೆ ತೆಪ್ಪಗಿರ್ಬೇಕಲ್ವಾ?
ರಿಲೀಸ್ ಆದಮೇಲೆ ನಾನು ರಿಲೀಸ್ ಆಗಿರೋ ವಿಡಿಯೋ ಇಲ್ವಲ್ಲ ಅಂದ್ಬಿಟ್ಟು ತಿರ್ಗಾ ರಿಲೀಸ್ ಆಗ್ತಿದ್ದೀನಿ ಅಂತ ಬಿಲ್ಡಪ್ ಕೊಡೋದು.
ರಿಲೀಸ್ ಬೇಕಂತ ಮತ್ತೆ ಬಿಲ್ಡಪ್ ಕೊಡಕ್ ಹೋಗಿರೋದು ಆ ತರ ರೀಲ್ಸ್.
ಅದು ಒಳಗೆ ಹೆಂಗೆ ಬಿಟ್ಟರು ಸರಿ, ಇದು ಹಂಗೆಲ್ಲ ಬಿಡಲ್ವಲ್ಲ, ಹಂಗೆಲ್ಲ ಬಿಡಂಗಿಲ್ವಲ್ಲ.
ಅದೇ ಅಲ್ಲ, ಹೊರಗಲ್ವಾ ಇದು?
ನೋಡಿ ನಮ್ಮ ಪರಪ್ಪನ ಅಗ್ರಹಾರದಲ್ಲಿ ನೋಡಿ, ಎಲ್ಲಿ ಗಂಟ ಹೋಗೋಕ್ಕೆ ಬಿಡಲ್ಲ, ನಿಮ್ಗೆ ಬಿಡೋದೇ ಇಲ್ಲ.
ಹ್ಮ್
ನಿಮಗೆ ಆ ಬೋರ್ಡ್ ನೋಡೋಕ್ಕೆ ಆಗಲ್ಲ ನಿಮಗೆ, ಗೊತ್ತಾ? ಆ ಬೋರ್ಡ್ ನೋಡಬೇಕು ಅಂದರೆ ನಿಮ್ಗೆ ಒಂದೇ ದಾರಿ, ಜೈಲಿಗೆ ಹೋಗ್ಬೇಕಷ್ಟೇ.
ಹ್ಮ್ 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 ಅಯ್ಯಯ್ಯೋ. ಹ್ಮ್ ಮತ್ತೆ ಇವ್ರು ಹೆಂಗ್ ಮಾಡಿದ್ರು ಅಂತ, ಅದು ಇಷ್ಟು ಇವ್ರು ಹೆಂಗ್ ಮಾಡಿದ್ರು ಅಂತ.
ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಅದೇ ಅದು ಪರಪ್ಪನ ಅಗ್ರಹಾರದಲ್ಲಿ, ಬಟ್ ಇಲ್ಲೆಲ್ಲ ಅವಕಾಶ ಇದೆ ಅನ್ಸುತ್ತೆ, ಅದು ಮುಂದೆ ಎಲ್ಲ ಓಡಾಡ್ಬೋದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಂ, ನೋಡಿ ಹೆಂಗೆ ನಡ್ಕೊ ಬರ್ತಾವ ನೋಡಿ, ಹಂಗೆ ಕರ್ಕೊಂಡು ಹೋಗ್ಬಿಟ್ಟು ಚೆನ್ನಾಗಿ ಖಾರ ಪುಡಿನ ಹಾಕ್ಬಿಟ್ಟು ಲಾಟಿಗೆ ಚೆನ್ನಾಗಿ ಬುದ್ಧಿ ಕಲಿಸ್ಬೋದು ನನ್ನ ಪ್ರಕಾರ ಕಲಿಸಿದ್ರೆ.
ಹ್ಮ್
ಇಲ್ಲ ಅಂತಂದರೆ ಇವರು ನಾಳೆ ದಿನ ಜೈಲೊಳಗೆ ರೀಲ್ಸ್ ಮಾಡೋಕೆ ಶುರು ಮಾಡ್ಬಿಡ್ತಾರೆ. ಆಮೇಲೆ ಸೆಲ್ ಒಳಗಡೆ ಮೊಬೈಲ್ ತಗೊಂಡೋಗಿ ರೀಲ್ಸ್ ಮಾಡ್ತಾರೆ. ಇಂಥವ್ರನ್ನೆಲ್ಲ ಎಂಟರ್ಟೈನ್ ಮಾಡಿದ್ರೆ ಸೆಲ್ ಒಳಗಡೆ ತಗೊಂಡೋಗ್ಬಿಟ್ಟು ರೀಲ್ಸ್ ಮಾಡಿ.
ಅಲ್ಲ, ಇತ್ತೀಚೆಗೆ ಹುಡುಗರು ಏನ್ ಮಾತಾಡ್ತಿದ್ದಾರೆ ಹೇಳಿ ಈ ಒಂದು ವಿಚಾರದಲ್ಲಿ, ಜೈಲಿಗೆ ಹೋಗಿ ಬಂದ್ಬಿಟ್ರೆ ಏನೋ ಒಂಥರ ಸ್ಕೋಪ್ ಜಾಸ್ತಿ ಆಗುತ್ತಂತೆ.
ಹ್ಞೂ ಹ್ಞೂ ಅವಳು ಯಾರೋ ಬಿಗ್ ಬಾಸಲ್ಲಿ ಅಶ್ವಿನಿ ಗೌಡನು ಅದೇ ಸಂದೇಶನ ಸಾರ್ಬಿಟ್ಲು, ಜೈಲಿಗೆ ಹೋಗಿ ಬಂದವರೇ ಸಾಧನೆ ಮಾಡಿರೋರು ಅಂತ.
ಸ್ಕೋಪ್ ಜಾಸ್ತಿ ಆಗುತ್ತೆ, ಬಿಲ್ಡಪ್ ಜಾಸ್ತಿ ಆಗುತ್ತಂತೆ ಅವರಿಗೆ. ಹ್ಮ್
ಅಯ್ಯೋ, ಇದನ್ನು ಯಾವ ಥರ ತಗೊಳ್ಳೋದೀಗ ನಾವು?
ಅದು ಯಾಕಂತ ಗೊತ್ತಿಲ್ಲ ನನಗೆ.
ಜೈಲಿಗೆ ಹೋಗಿ ಬಂದರೆ ಜೀವನ ಬದಲಾಗುತ್ತಂತೆ. ಹಾಂ, ಅಲ್ಲಿ ಹಾಕೊಂಡು ಉಪ್ಪು ಖಾರ ಹಾಕೊಂಡು ಹಿಂಡಿರ್ತಾರಲ್ಲ, ಹಂಗಾಗಿ ಜೀವನ ಬದಲಾಗುತ್ತೆ.
ಹ್ಮ್
ಎಸ್, ಹೌದು. ಈಗ ನೋಡಿ, ದರ್ಶನ್ಗೆ ದಿಂಬು ಕೊಡ್ತಾ ಇಲ್ಲ, ಹಾಸಿಗೆ ಕೊಡ್ತಾ ಇಲ್ಲ, ಬೆಳಕು ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ, ಅದು ಸಿಗ್ತಾ ಇಲ್ಲ, ಇದು ಸಿಗ್ತಾ ಎಲ್ಲ ಸಿಗ್ತಿರ್ತಾವೆಲ್ಲ ಡೌಗಳು ಬಿಡಿ.
ಹ್ಮ್
ಇವರೇ ಹಿಂಗೆಲ್ಲ ಸ್ಟೈಲ್ ಮಾಡ್ಬೇಕಾರೆ ಇನ್ನೊಬ್ಬ ನಟಂಗೆ ಸಿಗಲ್ವಾ?
ಭಾಳ ದೊಡ್ಡ ಸೆಲೆಬ್ರಿಟಿ ಅದು.
ಹಾಂ, ನೋಡಿ ಅಲ್ಲಿ ಹೆಂಗೆ ನಡ್ಕೊ ಬತ್ತವನೆ. ಹಾಂ, ಯಾರಿವನು? ರೌಡಿ ಶೀಟರು.
ರೌಡಿ ಶೀಟರ್.
ಏನವನ ಹೆಸರು? ಅಬ್ದುಲ್ ಆಡೂರಾ?
ಅಬ್ದುಲ್ ಆಡೂರ್.
ಅಪ್ಪ ಅಬ್ದುಲ್ಲಾ, ಇನ್ನೂ ಗುಮ್ಮಿಲ್ಲ ಅಂತ ಕಾಣುತ್ತೆ. ಸರಿಯಾಗಿ ಗುಮ್ಮಿಲ್ಲ, ಅದಕ್ಕೆ ಈ ಅಬ್ದುಲ್ಲಾ. ಹಾಂ, ಆಯಿತಾ?
ಹ್ಮ್
ಏನೋ ನಮ್ಮ BP ಹೇಳ್ತಾರೆ 10 ಸಲ ಗುಮ್ಮೋರಂತೆ. 10 ಸಲ ಗುಮ್ಮಿದ್ದು ಸಾಲಿಲ್ಲ ಅನ್ಸುತ್ತೆ, ಅದಕ್ಕೆ ಈಗ 20 ಸಲ ಗುಮ್ಬೇಕು ಇವನಿಗೆ.
ಹ್ಮ್ ಹ್ಮ್
ಅವ ಇನ್ನು ಗುಮ್ತಾರೆ ಬಿಡಿ, ಇಲ್ಲಿ ಆಲ್ರೆಡಿ ಕಾಲಿಗೆ ಚೊಡ್ಕ ಹಾಕೊಂಬತ್ತವನೆ, ಇನ್ನು ಸರಿಯಾಗಿ ಗುಮ್ತಾರೆ.
ಹ್ಮ್
ಆಯಿತಾ? ಅಲ್ಲಿ ಅವನಿಗೆ ಗುಮ್ಮೋದಲ್ಲ, ಅಕ್ಕಪಕ್ಕದಲ್ಲಿ ಚಡಿ ಹಾಕ ಬರ್ತಾರಲ್ಲ, ಅವನಿಗೆ ಫಸ್ಟ್ ಗುಮ್ಮಬೇಕು.
ಅವರು ಗೊಬ್ಬೇಕು.
ಆಮೇಲೆ ಅವ್ನು ಯಾರೋ ಆ ಕಡೆ ಲಾಸ್ಟಲ್ಲಿ ಲೆಫ್ಟ್ ಸೈಡಲ್ಲಿ ರೇಣುಕಸ್ವಾಮಿ ಬಂದಂಗೆ ಬರ್ತಾನೆ ನೋಡಿ ಅಲ್ಲಿ.
ಬ್ಲ್ಯಾಕ್ ಶರ್ಟಾ?
ಹಾಂ ಹಾಂ, ಆ ಕಡೆ ರೇಣುಕಸ್ವಾಮಿ, ಈ ಕಡೆ ಬ್ಲ್ಯಾಕು ವೈಟ್ ಶರ್ಟ್ ಇದ್ರೆ ಅವ್ನು ರೇಣುಕಸ್ವಾಮಿ ತಮ್ಮ.
ಹ್ಮ್ ಹ್ಮ್ ಹ್ಮ್
ಆಯಿತಾ? ನೀವೆಲ್ಲ ಸಮಾಜಕ್ಕೆ ಅದು ಏನು ಸಂದೇಶ ಕೊಡ್ತಾ ಇದ್ರೆ ದೇವ್ರಣೆ ಗೊತ್ತಾಗ್ತಿಲ್ಲ ನನಗೆ.
ಸಂದೇಶ ಗೊತ್ತಾ
ಆಯಿತಾ? ಏನದು ಉದ್ರಿ ರೀಲ್ಸ್ ಅಂದರೆ ಏನದು ಸಂಗಮೇಶ? ಎಲ್ಲ ನಿಮ್ಮ ಭಾಷೆಲಿ ಹಾಕ್ಬಿಟ್ಟಿನಿ.
ಅಂದ್ರೆ
ಉದ್ರಿ ಅಂದರೆ ಹಿಂಗೆ ಉಡಾಫೆ, ಉಡಾಳ,
ಉಡಾಫೆ ಥರ. ಉಡಾಳ, ಉಡಾಫೆ.
ಉಡಾಳ ಮಂದಿ. ಹ್ಞೂ
ಸುಮ್ಮನೆ ಈ ದಿಮಾಕ್ ತೋರ್ಸೋದು. ಹೌದು, ನಾವು ರೌಡಿ ಶೀಟರ್ಗಳು, ನಮ್ದು ಹವಾ ಇದೆ, ಜನ ನೋಡಿದ್ರು ನಮ್ಮನ್ನು ಎದುರ್ತಾರೆ, ಅಥವಾ ನಮ್ ಅವ್ರ ಏರಿಯಾ ಅಥವಾ ಅವ್ರ ಏರಿಯಾದಲ್ಲಿ ಎದುರ್ಕೊಳ್ಳೋದು ಎಲ್ಲ ಜನ, ಆತರ ಅವ್ರ ಏರಿಯಾದಲ್ಲಿ ನಮ್ಮ ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡೋಣ
ಹ್ಞೂ ಓ, ಜೈಲಿಂದ ರಿಲೀಸ್ ಆಗುತ್ತೆ. ಯಾವ ಸಾಂಗ್ ಹಾಕೊಂಡು ಇದಕ್ಕೆ? ಯಾವ ಸಾಂಗ್ ಹಾಕೊಂಡಿದ್ದಾರೆ? ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನೀವು ಹೇಳಿದ್ ಕರೆಕ್ಟು. ಈಗ ಈ ವಿಡಿಯೋ ನೋಡಿ ಇನ್ಸ್ಟಾಗ್ರಾಮಲ್ಲಿ ಹಾಕಿದ ಕೂಡಲೇ, ಏ ಅವ್ನು ಜೈಲಿಂದ ಎಲ್ಲ ಬರ್ತಾನಪ್ಪ, ಅವ್ನು ಜೈಲಿಂದ ರಿಲೀಸ್ ಆಗೋನಪ್ಪ ಅಂತ ಇವ್ನು ಬರ್ತಾ ಇದ್ರೆ ಎದ್ರಕ ಕುತ್ಕೋಬೇಕು.
ಅನ್ನೋ ಥರ. ಅವ್ರ ಏರಿಯಾದಲ್ಲಿ ಜನ ಎದುರ್ಬೇಕಲ್ಲ, ಎದುರ್ಕೋಬೇಕು, ಆ ಒಂದು ಹವಾ ಮೇಂಟೈನ್ ಮಾಡಬೇಕು, ಬಿಲ್ಡಪ್.
ಹ್ಞೂ ಇವ್ರದ್ದು ಪ್ಯಾಂಟ್ ಬಿಚ್ಚಿದ್ರೆ ಇವ್ರದ್ದು ಒಳಗಡೆ ಇರೋ ನಿಕ್ಕರ್ ತೂತಾಗಿರ್ತವೆ. ಇವ್ರು ಇದಾರಲ್ಲ, ಇವ್ರುಗಳ ಪ್ಯಾಂಟ್ ಬಿಚ್ಚಿಸಿದ್ರೆ ಒಳಗಡೆ ಇರೋ ಅಂಡರ್ವೇರ್ ನಿಕ್ಕರು ತೂತಾಗಿರ್ತವೆ. ಇವ್ರುಗಳಿಗೆ ಸೋಕಿನ ಶೋಕಿ ಇವರಿಗೆ. ಅವಿವೇಕಿಗಳು ತಗೊಬಂದ್ಬಿಟ್ಟು ಏನು ಜೈಲು ಮುಂದೆ ಬಿಲ್ಡಪ್ ತಗೊಂಡ್ರೆ 101 ಕೇಸ್ ಹಾಕಿಸ್ಕೊಂಡು ನೀವು ಈ ಅಬ್ದುಲ್ಲಾ ಇವನಿಗೆ ಇನ್ನೂ ಗುಮ್ಮಿಲ್ಲ, ಗುಂಬೇಕು ಇವನಿಗೆ, ಅವಾಗ ಸರಿ ಆಗುತ್ತೆ. ನೋಡಿ ಮುಂದಕ್ಕೆ ಅವನ ಬಗ್ಗೆ ನೋಡೋಣ. ಲಕ್ಷ್ಮೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ ಅಂತ ಇವನು ಅವಿವೇಕಿ.
ಎಸ್, ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ವ್ಯಾಪ್ತಿಯ ರೌಡಿ ಶೀಟರ್ ಅಬ್ದುಲ್ 2023ರಲ್ಲಿ ಪೊಲೀಸರ ಮೇಲೆಯೇ ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ದ ಅಬ್ದುಲ್. ಗೂಂಡಾ ಆಕ್ಟ್ ಅಡಿ ಬಂಧಿಸಲು ಹೋಗಿದ್ದಂತಹ ಪೊಲೀಸರಿಗೆ ಆವಾಜ್ ಕೂಡ ಹಾಕಿದ್ದ. ಹಲ್ಲೆ ಬೆದರಿಕೆ ಕೇಸ್ ಸಂಬಂಧ ಜೈಲುವಾಸ ಕೂಡ ಅನುಭವಿಸಿದ್ದಾನೆ ಈ ಅಬ್ದುಲ್. ರೌಡಿ ಶೀಟರ್ ಅಬ್ದುಲ್ ವಿರುದ್ಧ ಇವೆ 10ಕ್ಕೂ ಹೆಚ್ಚು ಕೇಸ್ಗಳು. ಅಬ್ದುಲ್ ವಿರುದ್ಧ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ ಈಗಾಗಲೇ. ಇದೇನು ಹೊಸ ವಿಚಾರ ಅಲ್ಲ. ಹಾಗಾದ್ರೆ ಈಗಾಗಲೇ ಇಷ್ಟೊಂದು ಕೇಸ್ ನೋಡಿ, 10ಕ್ಕೂ ಹೆಚ್ಚು ಕೇಸ್ ಇದೆಯಂತೆ.
ಹ್ಞೂ
ಗೂಂಡಾ ಆಕ್ಟ್ ಅಡಿ ಈಗಾಗಲೇ ಅವನ್ನ ಅರೆಸ್ಟ್ ಮಾಡಿದ್ರಂತೆ. ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಪೊಲೀಸ್ ಅವ್ರಿಗೆ ಆವಾಜ್ ಹಾಕ್ಬಿಟ್ಟು ಹೆದರ್ಸ್ಬಿಟ್ಟು ಕಳ್ಸಿದ್ದಾನಂತೆ ಈತ.
ಹ್ಞೂ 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 ನ್ಯಾಲ್ಗೆನ ಕುಯ್ದು ಬಿಡ್ಬೇಕು ಇಂಥವ್ರಿಗೆಲ್ಲ.
ಬೆದರಿಕೆ ಹಾಕಿ ಹಲ್ಲೆ ಮಾಡಿ
ಇವರಿಗೆಲ್ಲ ಈ ಸಮಾಜದಲ್ಲಿ ಮಾತಾಡೋಕ್ಕೂ ಅವಕಾಶ ಇರಬಾರ್ದು, ಇವ್ರನ್ನೆಲ್ಲ ಮುಗುರ್ನ ಮಾಡ್ಬಿಡ್ಬೇಕು.
ಇರಬಾರ್ದು.
ಇಲ್ಲ ಅಂತಂದರೆ ಏನೋ ಹೇಳಿದ್ರಲ್ಲ ನೀವು,
2023ರಲ್ಲಿ ಹಲ್ಲೆ ಮಾಡಿದ್ದ.
ನರ ಕಟ್ ಮಾಡಿಬಿಟ್ಬಿಡ್ಬೇಕು, ಬೀದಿಲಿ ಬಿಟ್ಬಿಡ್ಬೇಕು.
ಹ್ಮ್
ಈ ಚೆಲುವಿನ ಚಿತ್ತರ ಮೂವಿ ಗೊತ್ತಾ, ಗಣೇಶ್ ಲಾಸ್ಟಲ್ಲಿ ಅನ್ಕ ಓಡಾಡ್ತಾರಲ್ಲ, ಹಂಗೆ ಓಡಾಡ್ಬೇಕು ಈ ರೌಡಿ ಶೀಟರ್ಗಳೆಲ್ಲ ಲಾಸ್ಟಲ್ಲಿ.
ಹ್ಮ್ ಹೌದು ಹೌದು.
ಇವ್ರ ಬದುಕು ಹಂಗೆ ಆಗ್ಬಿಟ್ರೆ ಅವಾಗ ಸಮಾಜದಲ್ಲಿ ಅಶಾಂತಿ ಮೂಡುತ್ತೆ.
ಹ್ಮ್ ಹ್ಮ್ ಶಾಂತಿ ಶಾಂತಿ ಮೂಡುತ್ತೆ.
ಅಲ್ಲ ಸಾರಿ, ಅಶಾಂತಿ ಮೂಡಲ್ಲ, ಶಾಂತಿ ಮೂಡುತ್ತೆ.
ಹ್ಮ್
ಆಯಿತಾ? ಇವ್ರನ್ನೆಲ್ಲ ಚೆಲುವಿನ ಚಿತ್ತರ ಗಣೇಶ್ ಥರ ಲಾಸ್ಟಲ್ಲಿ ಹಿಂಗೆ ಹಂಗೆ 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 ಅಂತ ಅನ್ಸ್ಬಿಟ್ರೆ ಸಮಾಜದಲ್ಲಿ ಶಾಂತಿ ಮೂಡುತ್ತೆ. ಅಶಾಂತಿಯಿಂದ ಶಾಂತಿ ಕಡೆಗೆ ಇರ್ಬೋದು ನಾವು, ಅಲ್ವಾ? ಹಂಗೆ ಮಾಡ್ಬೋದಲ್ಲ, ಕಾನೂನಲ್ಲಿ ಅದಿಲ್ಲ.
ಹ್ಮ್
ಆದರೆ ಆ ಥರದೊಂದು ತರಬೇಕ್ರಿ ಕಾನೂನು.
ಹ್ಮ್ ಹೌದು.
ತಂದುಬಿಟ್ಟು ಇವರೆಲ್ಲ ಪೊಲೀಸ್ನವರಿಗೆ ಆವಾಜ್ ಆಗ್ತಾರೆ ಅಂದಾಗ ಇಲ್ಲಿ ಯಾವಾಗ ಕಾನೂನಿನ ವಿರುದ್ಧ ಒಬ್ಬ ವ್ಯಕ್ತಿ ನಿಲ್ತಾನೆ, ಯಾವಾಗ ಕಾನೂನು ಕಾಯ್ತಾ ಇರುವಂತಹ ನಮ್ಮೆಲ್ಲರ ರಕ್ಷಣೆಯ ಹೊಣೆಗಾರಿಕೆ ಹೊತ್ಕೊಂಡಿರುವಂಥ ಪೊಲೀಸ್ನವ್ರ ವಿರುದ್ಧ ಒಬ್ಬ ವ್ಯಕ್ತಿ ನಿಲ್ತಾನೆ, ಅಂಥವ್ರಿಗೆ ಕಟ್ ಮಾಡಿಬಿಟ್ಟು ಬೀದಿಲಿ ಬಿಡಬೇಕು.
ಹ್ಮ್ ಅಲ್ಲ, ನನಗೊಂದು ಪ್ರಶ್ನೆ ಏನ್ ಬರ್ತಾ ಇದೆ ಗೊತ್ತಾ?
ಹ್ಞೂ
ಈಗ ಈ ತರ ಏನೋ ರೀಲ್ಸ್ ಮಾಡ್ತಾರೆ, ಉಡಾಫೆ ಅಥವಾ ಏನೋ ದಿಮಾಕ್ ತೋರ್ಸಕ್ ರೀಲ್ಸ್ ಮಾಡ್ತಾರೆ.
ಹ್ಞೂ
ರೀಲ್ಸ್ ಮಾಡಿದಾಗ ಆ ಒಂದು ರೀಲ್ಸ್ ನ ಇಟ್ಕೊಂಡು FIR ಹಾಕ್ತಾರೆ ಅಂತಂದ್ರೆ, ಮತ್ತೆ ಬೇರೆ ಇವ್ರು ಗೂಂಡಾಗಿರಿ ಮಾಡಿರ್ತಾರೆ, ಪೊಲೀಸ್ ಅವ್ರಿಗೆ ಧಮಕಿ ಹಾಕಿರ್ತಾರೆ, ಹೊಡೆದಿರ್ತಾರೆ, ಹಲ್ಲೆ ಮಾಡಿರ್ತಾರೆ, ಅಂತದಕ್ಕೆಲ್ಲ ಇವ್ರ ವಿರುದ್ಧ ಏನು ಆಕ್ಷನ್ ಆಗಲ್ವಲ್ಲ, ಯಾಕೆ?
ಹ್ಞೂ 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 ಅವನು ಯಾರೋ ಹಂಸದ್ ರೆಬೆಲ್ ಅಂತೆ, ನಮ್ಮ ಚಾನಲ್ ಹಿಡ್ಕೊಂಬಿಟ್ಟು ನಾನ್ಸೆನ್ಸ್. ಹಾಂ, ನಾವು 1000 ಜನ ಫಾಲೋವರ್ಸ್ ಇದ್ದಾರೆ.
ಇವಂದು ಅಕೌಂಟ್ ಹಾ ಹಮ್ಜಾ ರೆಬಲ್.
ಹಾಂ, ಇವನಿಗೆ ಎಷ್ಟೋಗಿದೆಯಪ್ಪ ಅದು ವ್ಯೂಸು? ಹಾಂ, ಏನು ಅವ್ರ ಊರಲ್ಲಿ, ಅವ್ರ ಊರವ್ರು ನೋಡಿದ್ರೆ ಸಾಕಲ್ಲ, ಅವ್ರ ಊರವ್ರು ನೋಡಿ ಎದುರಬೇಕಲ್ಲ.
ಅದೇ
ಹ್ಞೂ, ಹೋಲಿ ಬಿಡಿ.
ಅಲ್ಲ, ರೀಲ್ಸ್ನ ಇಟ್ಕೊಂಡು ಇವ್ರು ಇದ್ ಮಾಡ್ತಾರೆ ಅಂತಂದ್ರೆ ಮತ್ತೆ ಬೇರೆದಕ್ಕೆಲ್ಲ ಯಾಕೆ FIR ಹಾಕಲ್ಲ, ಬೇರೆದಕ್ಕೆಲ್ಲ ಯಾಕೆ ಆಕ್ಷನ್ ತಗೊಳ್ಳಲ್ಲ ಅಂತ.
ನೆಕ್ಸ್ಟು, ಅದು ನಿಜಾನೇ,
ಅದ್ರಲ್ಲಿ ನೋಡಿ ಎಕ್ಸಾಂಪಲ್, ಇವಾಗ ನೀವು ಇವ್ರದ್ದು ಬಿಗ್ ಬಾಸ್ ರಜತ್ ವಿಚಾರದಲ್ಲಿ ಗೊತ್ತಿದೆಯಲ್ಲ, ಅವರು ರೀಲ್ಸ್ ಮಾಡಿದ್ರು, ಅದೇ ತರ ಸ್ವಲ್ಪ ಯಾಕೋ ಪ್ರಚೋದನೆ ಕೊಡುವಂತ ಸ್ಟೈಲಲ್ಲೇ ಇತ್ತು ಅಂತ ಹೇಳಿ ಅವ್ರ ಮೇಲೆ ರೀಲ್ಸ್ ಹಾಕಿದ್ರು, ಓಕೆ, ತಪ್ಪಲ್ಲ ಅದು.
ಅವ್ರಿಗೆ ಹಾಕಿದ್ರಲ್ಲ, ಹಾಕೊಂಡು ಜಡದ್ರಲ್ಲ. ಹ್ಞೂ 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 ಹ್ಞೂ
ಆದ್ರೆ ಬೇರೆ ಬೇರೆ ಇದಕ್ಕಿನ್ನ ಜಾಸ್ತಿ ಸೀರಿಯಸ್ ಕೇಸ್ಗಳು ಇರ್ತಾವಲ್ಲ, ಅದ್ರೆಲ್ಲ ಯಾಕೆ ಅಂತ.
ಅವೆಲ್ಲ ನಮ್ಮ ಪೊಲೀಸ್ನವ್ರಿಗೆ ಸ್ವಲ್ಪ ಅವೆಲ್ಲ ಮಾಡೋಕ್ಕಾಗಲ್ಲ. ಯಾಕೆ ಹೇಳಿ?
ಯಾಕೆ?
ಒಮ್ಮೊಮ್ಮೆ ದಮ್ಮಿರಲ್ಲ, ಒಮ್ಮೊಮ್ಮೆ ಯಾರು ಗುಮ್ಮಿರಲ್ಲ, ಹಂಗಾಗಿ ಹಂಗಾಗುತ್ತೆ.
ಹ್ಮ್ ಹ್ಮ್ ಗುಮ್ಮಿರಲ್ಲ.
ಜಿಲ್ಲಾ ಕಾರಾಗೃಹದ ಮುಂದೆ ಬಿಲ್ಡಪ್ ರೀಲ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಪರಿಣಾಮ ಬೀರುತ್ತೆ ಈ ರೀಲ್ಸ್. ಹ್ಞೂ ಕಣಪ್ಪ ಗೊತ್ತು. ರೀಲ್ಸ್ ವೈರಲ್ನಿಂದಲೇ ಪೊಲೀಸರು ಫುಲ್ ಅಲರ್ಟ್. ರೀಲ್ಸ್ ಮಾಡಿ ಎಸ್ಕೇಪ್ ಆದ ಅಬ್ದುಲ್ ಅಂಡ್ ಟೀಮ್.
ಹ್ಮ್
ಒಂದೊಂದು ಟೈಮ್ ನೀವು ಹೇಳ್ದಂಗೂ ಅನ್ಸುತ್ತೆ ಈ ಪ್ರಪಂಚದಲ್ಲಿ ಮಾಡಬಾರ್ದು.
ಹ್ಮ್ ಅಲ್ಲ ಅಲ್ಲ, ಇದೇನ್ ತಪ್ಪಲ್ಲ,
ಆದರೆ ಇವ್ರು ರೌಡಿ ಶೀಟರ್ ಅಲ್ವಾ, ಹಂಗಾಗಿ ಇವ್ರಿಗೆ ಹಾಕೊಂಡು ಗುಂಬೇಕು. ಯಾರೋ ನಾರ್ಮಲ್ ಆಗಿರೋರು ಮಾಡಿದರೆ ಈ ಥರ ಆಗಿ ಹಿಡ್ದು ಹಾಕೊಂಡಿದ್ರೆ ಅದು ತಪ್ಪು. ನನಗೇನೋ ಸ್ವಲ್ಪ ಇದು ತುಂಬ ತಪ್ಪಲ್ಲ.
ತಪ್ಪೇನಿಲ್ಲ.
ಯಾರೋ ನಾರ್ಮಲ್ ಆಗಿ ನಾವು ಹೋಗ್ಬಿಟ್ಟು ಮಾಡಿದ್ವಿ ಅಂದಾಗ ನಮ್ಮ ಮೇಲೂ ಅರೆಸ್ಟ್ ಮಾಡೋದು, ನಮ್ಮ ಮೇಲೆ FIR ಹಾಕೋದೇನು ತಪ್ಪಲ್ಲ.
ಹ್ಮ್.
ಬಟ್ ಅದನ್ನು ಹೈಲೈಟ್ ಮಾಡಿ ದೊಡ್ಡದಾಗಿ ಬಿಂಬಿಸೋದು ಅಥವಾ ದೊಡ್ಡದಾಗಿ ದೊಡ್ಡದು ಮಾಡಿ ಅವರಿಗೆ ಪಾಪ ಅವ್ರ ಜೀವನನೇ ಹಾಳು ಮಾಡೋದು ತಪ್ಪು.
ತಪ್ಪು.
ಈಗ ಇವನು ದೊಡ್ಡ ರೌಡಿ ಶೀಟರು, ಇವನು ದೊಡ್ಡ ಕಳ್ಳ, ಹಾಕೊಂಡು ಉಜ್ಜಿ ಹಾಕೊಂಡು ಗುಮ್ಮಿ ಬೇಡ ಅನ್ನಲ್ಲ.
ಹ್ಮ್ ಹ್ಮ್ ಹ್ಮ್
ರೋಶ್ನಿ ಅವ್ರು ಹೇಳ್ದಂಗೆ ಸಮಾಜದಲ್ಲಿ ಇನ್ನೂ ದರೋಡೆಗಳು ಆಗ್ತಾ ಇದೆ, ಇನ್ನೂ ಆಗ್ಬಾರ್ದು ಕೆಲಸಗಳೆಲ್ಲ ನಡೀತಾ ಇವೆ, ಆ ಕಡೆನೂ ಸ್ವಲ್ಪ ಗಮನ ಕೊಡಿ ನಾವು ಹೇಳೋದಷ್ಟೇ, ಬೇರೆ ಏನಿಲ್ಲ.
ಗಮನ ಕೊಡಬೇಕು ಅಂಥದಕ್ಕೆಲ್ಲ ಇಷ್ಟೊಂದು ಸೀರಿಯಸ್ ಆಗಲ್ಲ ಪೊಲೀಸರು, ಯಾಕೆ ಅಂತ ಗೊತ್ತಿಲ್ಲ.
ಅವೆಲ್ಲ ಆಗಲ್ಲ, ಯಾಕಂದರೆ ಅವೆಲ್ಲ ರಾಜಕೀಯ ತಿರುವುಗಳನ್ನು ಪಡ್ಕೊಂಡು ನಾವು ಆಗಲೇ ಮಾತಾಡಿದ್ವಲ್ಲ, ರಾಜಕೀಯ ಲಿಂಕ್ಗಳು ಹಂಗಿರ್ತವೆ.
ಮಾತಾಡಿದ್ವಲ್ಲ ರಾಜಕೀಯ ತಿರುವು. ಹ್ಮ್
ಎಸ್, ಮುಂದಿನ ಸ್ಟೋರಿ ಅಂತ ಗಮನ ಹರಿಸೋಣ.
ಎಸ್ ನೋಡಿ, ಈಗ ಸಿಎಂ ಕುರ್ಚಿ ಈ ಒಂದು ಗುದ್ದಾಟ ಸದ್ಯಕ್ಕೆ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ.